Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ಈ ದಿನ ಗಣರಾಜ್ಯ ದಿನದ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮೊದಲನೇದಾಗಿ ಎಲ್ರಿಗೂ ಗಣರಾಜ್ಯ ಹಬ್ಬದ ಶುಭಾಶಯಗಳು. ಹಬ್ಬ ಅಂತಂದು ಹೇಳ್ಬೋದು, ಹಬ್ಬದ ಥರನೇ ವಾತಾವರಣ ತುಂಬಿದೆ. ಸೊ ಇಲ್ಲಿ ನಾನು ಓದಿರುವಂಥ ಸ್ಕೂಲ್ ಹತ್ರ, ಗೌರ್ಮೆಂಟ್ ಸ್ಕೂಲ್ ಹತ್ರ ಫಂಕ್ಷನ್ ನೋಡೋಕ್ಕೆ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಬೆಳಿಗ್ಗೆನೇ ಎಲ್ಲ ಕೆಲಸ ಮುಗಿಸ್ಬಿಟ್ಟು ಈಗ ಸ್ಕೂಲ್ ಹತ್ರ ಬಂದಿದ್ದೀವಿ. ನೋಡಿ, ಎಷ್ಟೊಂದು ಜನ ಸೇರಿದ್ದಾರೆ ಇಲ್ಲಿ. ನಮ್ಮ ಸ್ಕೂಲ್ ಹತ್ರ ಏನಾದರೂ ಆಗಸ್ಟ್ 15 ಆಗಿರ್ಬೋದು ಮತ್ತು ಈ ಗಣರಾಜ್ಯ ದಿನ ಆಗಿರ್ಬೋದು, ಊರಿನ ಜನ ಎಲ್ಲ ಕೆಲಸಗಳು ಬಿಟ್ಬಿಟ್ಟು ಅವತ್ತಿನ ದಿನ ಫುಲ್ ಎಲ್ಲರೂ ಈ ಥರ ಸೇರಿ ಕುತ್ಕೊಂಡು ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು ಮತ್ತು ಡ್ಯಾನ್ಸ್ಗಳೆಲ್ಲ ತುಂಬ ಚೆನ್ನಾಗಿ ಆಡ್ತಾರೆ. ಈ ಥರ ಎಲ್ಲ ಎಂಜಾಯ್ ಮಾಡ್ತಾರೆ ಕುತ್ಕೊಂಡು. ಮನುಷ್ಯ ಆದಮೇಲೆ ಒಂದಿನ ಆದರೂ ರಜೆ ಇರಬೇಕಲ್ಲ, ಹಾಗೆ ನಮ್ಮ ಸ್ಕೂಲ್ ಹಬ್ಬಗಳು ಅಂದರೆ ತಪ್ಪದೇ ಈ ಥರ ರಜೆಗಳು ಹಾಕ್ಬಿಡ್ತಾರೆ ಎಲ್ಲರೂ. ನೋಡಿ, ಎಲ್ಲರೂ ಪೆಂಡಲ್ ಕೆಳಗೆ ಎಲ್ಲರೂ ಕೂತಿದ್ದಾರೆ. ಬಿಸಿಲು ಮಾತ್ರ ಭಾಳನೇ ಇತ್ತು, 10 ಗಂಟೆ ಆಗಿತ್ತಾಗ್ಲೇ ಬಿಸಿಲು ತುಂಬಾ ಇತ್ತು. ನೋಡಿ, ಈ ಕಡೆ ನಾನು, ರೋಜಾ ಮತ್ತು ಲಾಸ್ಯ, ಮಾನ್ವಿಕ್ ಎಲ್ಲರೂ ಬಂದಿದ್ದೀವಿ. ಆ ಕಡೆ ನಮ್ಮ ಮನೆಯವರೇ ಎಲ್ಲ ವೀಡಿಯೋ ಕವರ್ ಮಾಡ್ತಾ ಇರೋದು ಸ್ಕೂಲ್ ಹತ್ರ ಇದೆಲ್ಲನೂ. ತುಂಬ ಚೆನ್ನಾಗಿ ಮಾಡಿದ್ರು ಮಕ್ಕಳೆಲ್ಲ. ಡ್ಯಾನ್ಸ್ಗಳಂತೂ ಒಂದಕ್ಕಿಂತಲೂ ಒಂದು ತುಂಬ ಚೆನ್ನಾಗಿತ್ತು. ಸೊ ಈ ಥರ ಇತ್ತು ಗಣರಾಜ್ಯ ಹಬ್ಬದ ದಿನದ ವ್ಲಾಗು. ಅದಾದಮೇಲೆ ಮಾರನೇ ದಿನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನು. ಅವತ್ತಿನ ದಿನ ಅಲ್ಲಿಗೆ ಎಂಡ್ ಮಾಡಿದೆ. ಸೊ ಮಾರನೇ ದಿನ ಈಗ ಒಂದು 3 ಗಂಟೆ ಆಗಿದೆ. ಈಗಿಂದ ಕೆಲಸ ಶುರು ಮಾಡಿದ್ದೀನಿ. 3 ಗಂಟೆ ಅಂದರೆ ಒಂದು 4:30 5 ಗಂಟೆ ಹಂಗೆ ಕುರಿ ಮರಿಗಳು ಬರುತ್ತವೆ ಮನೆ ಹತ್ರ. ಅದಕ್ಕೋಸ್ಕರ ನಾನು ಸ್ವಲ್ಪ ಇದು ಹಲ್ಲಿನ ಜೋಳ, ನಮ್ಮ ಕಡೆ ಹಲ್ಲಿನ ಜೋಳ, ಹಲ್ಲಿನ ಜೋಳನೇ ಅನ್ನೋದು ಎಲ್ಲ ಕಡೆನೂ. ಸೊ ಹಲ್ಲಿನ ಜೋಳ ತಗೊಂಡು ಈಗ ಜೋಳ ಹಾಕ್ತಾಯಿದ್ದೀನಿ, ಕುರಿ ಮರಿಗೆ ಎತ್ತಿಡ್ತಾಯಿದ್ದೀನಿ. ಅವು ಬರೋಷ್ಟರಲ್ಲಿ ಅದಕ್ಕೆ ಏನೇನು ಬೇಕು ಅನ್ನೋದೆಲ್ಲ ನೀಟಾಗಿ ನೋಡ್ಕೊಂಡು ಇಟ್ಬಿಡ್ಬೇಕು. ಇಲ್ಲ ಅಂದರೆ ಪಾಪ ಮೇಯಿಸ್ಕೊಂಡು ಬಂದಿರ್ತಾರಲ್ಲ, ಅವರೇ ನೋಡ್ಕೋಬೇಕು ಅಂದರೆ ಅವ್ರಿಗೂ ಸ್ವಲ್ಪ ಕಷ್ಟ ಅನ್ನಿಸ್ತೈತೆ. ಅದಕ್ಕೋಸ್ಕರ ಅದಕ್ಕೆ ಕುಡಿಯೋಕ್ಕೆ ನೀರು ಮತ್ತು ಜೋಳ ಒಂದು ಮರದಲ್ಲಿ ಎತ್ತಿಟ್ಟು ನಾನೀಗ ಚಪ್ರ ಹಾಕೋಣ ಅಂತಂದು ಹೇಳಿ ಇಟ್ಕೊಂಡಿದ್ವಲ್ಲ ಕೆಲಸ ಈ ಕಡೆ, ಇದೆಲ್ಲದಲ್ಲೇ ಇತ್ತು. ಇದೊಂದು ಸ್ವಲ್ಪ ಕ್ಲೀನಿಂಗ್ ಕೆಲಸ ಇತ್ತು ಈ ಕಡೆ ಸೈಡಲ್ಲಿ. ಸೊ ಅದಕ್ಕೋಸ್ಕರ ಈ ಕ್ಲೀನಿಂಗ್ ಕೆಲಸ ಎಲ್ಲ ನಾನೇ ಮಾಡ್ತಾಯಿದ್ದೀನಿ. ಸೊ ನಿಜವಾಗ್ಲೂ ಎಷ್ಟೊಂದು ಕೆಲಸ ಇರುತ್ತಂದರೆ, ಯಾವುದಾದ್ರೂ ಒಂದು ಕೆಲಸ ಇಟ್ಕೋಬೇಕಂದ್ರೆ ಇಟ್ಕೊಂಡ್ರೆ ಅದರಿಂದ ತುಂಬಾ ಕಷ್ಟಪಡಬೇಕು. ನಾವು ಆ ಕೆಲಸ ಈ ಕೆಲಸ ಅಂತ ಹೆಸರಿಡ್ತೀವಿ, ಆದರೆ ಅವರವರೇ ಕೆಲಸದಿಂದ ತುಂಬ ಪರಿಶ್ರಮ ಇರುತ್ತೆ, ಕಷ್ಟ ಇರುತ್ತೆ ಅನ್ನೋದು ನನಗೆ ಈಗ ಅರ್ಥ ಆಗುತ್ತೆ. ನಾವಿದು ಕೆಲಸ ಶುರು ಮಾಡಿ ಆಗಲೇ ಒಂದು ವಾರದ ಮೇಲೇ ಆಯಿತು. ಒಂದಾದಮೇಲೆ ಒಂದು ಅದರ ಹಿಂದ್ಗಡೆನೇ ಕೆಲಸ ರೆಡಿಯಾಗಿ ನಿಂತಿರುತ್ತೆ. ನಿಜವಾಗ್ಲೂ ಎಷ್ಟು ಕೆಲಸ ಇರುತ್ತಂದರೆ ಒಂದಾದರೆ ಒಂದು ರೆಡಿಯಾಗಿರುತ್ತೆ. ಸೊ ಹಂಗೆ ಮಾಡ್ತಾನೆ ಇದ್ದೀವಿ, ವಾರದಿಂದ ಕೆಲಸ ಮಾತ್ರ ಮುಗಿತಾ ಇಲ್ಲ. ಸೊ ತುಂಬ ಕಷ್ಟಪಡಬೇಕು. ಈ ಕೆಲಸ ಯಾವುದೇ ಕೆಲಸ ಆಗಿರ್ಬೋದು, ಅವ್ರು ಎಕ್ಸ್ಪೀರಿಯೆನ್ಸ್ ಮಾಡಿದ್ರೇ ಅದು ಕಷ್ಟ ಏನಿರುತ್ತೆ ಅನ್ನೋದು ಗೊತ್ತಾಗೋದು. ಸೊ ನಾನು ನನ್ನ ತಮ್ಮ ಅವರೆಲ್ಲ ಮಾಡ್ಬೇಕಾದ್ರೆ ಸುಮ್ಮನೆ ನಿಂತ್ಕೊಂಡು ನೋಡ್ತಿದ್ವಲ್ಲ, ನಮ್ಗೆ ಅಷ್ಟೊಂದಾಗಿ ಅದು ಮನ್ಸಿಗೆ ನಾಟ್ತಾ ಇರಲಿಲ್ಲ. ಈಗ ನಾವೇ ಬಗ್ಗಿ ಮಾಡೋದ್ರಿಂದ ಕೆಲಸಗಳೆಲ್ಲನೂ ಸೊ ಈಗ ಗೊತ್ತಾಗುತ್ತೆ ಕಷ್ಟ ಹೆಂಗಿರುತ್ತೆ ಅಂತ. ಸೊ ಹಂಗಾಗಿ ಈಗ ಹಳ್ಳಿ ಕಡೆಯೂ ಸ್ವಲ್ಪ ಜನ ಎಲ್ಲ ಉಪಾಯ ಕಂಡ್ಕೊಂಡ್ಬಿಟ್ಟಿದ್ದಾರೆ. ಈಗ ಗರಿ ಈ ಥರ ಎಲ್ಲ ಹಾಕಿ ಚಪ್ರ ಹಾಕೋದು ಎಲ್ಲ ಕಡಿಮೆನೇ. ತೋಟ ಇರೋರು ಸಮೇತ ಹಾಕಲ್ಲ, ಯಾಕಂದರೆ ಇದರಿಂದ ಕಷ್ಟ ತುಂಬ ಪಡಬೇಕು ನಾವು. ಈಗ ಎಲ್ಲರೂ ದನದ ಕೊಟ್ಟಿಗೆ ಶೆಡ್ ಥರ ಹಾಕ್ಕೊಬಿಡ್ತಾರೆ. ಸೊ ಅದರಿಂದ ಅದು ಪರ್ಮನೆಂಟಾಗಿರುತ್ತೆ. ಈ ಥರ ಪದೇ ಪದೇ ನಾವು ಕೆಲಸ ಮಾಡೋದಾಗಿರ್ಬೋದು, ಈ ಥರ ಕಷ್ಟಪಡೋದಿಲ್ಲ. ಈಗ ಈಸಿಯಾಗಿ ದುಡ್ಕೊಳ್ಳೋ ಉಪಾಯ ಕಂಡ್ಕೊಂಡಿದ್ದಾರೆ ಜನರು ಯಾರೇ ಆಗಿರ್ಬೋದು. ಸೊ ಹಂಗೆ ನಾವು ನಮ್ಮ ಗ್ರಾಮ ಪಂಚಾಯತಿಯಿಂದ ಇದು ಶೆಡ್ ಬರುತ್ತೆ, ಅವಾಗ ಹಾಕ್ಸೋಣ ಅಂತ ಸದ್ಯಕ್ಕೆ ಅಂತಂದು ಹೇಳ್ಬಿಟ್ಟು ಈ ಥರ ಮಾಡಿರೋದು. ಇದನ್ನು ಒಂದು ವಾರದಿಂದ ಮಾಡ್ತಾಯಿದ್ದೀವಿ ಎಲ್ಲ ಕೆಲಸ. ಆದರೆ ನಾವು ಕೂಲಿ ಆಳುಗಳನ್ನ ಯಾರನ್ನೂ ಇಟ್ಕೊಳ್ಳಿಲ್ಲ. ಅದಕ್ಕೋಸ್ಕರ ನಾನು, ನಮ್ಮ ಮನೆಯವರು ಮತ್ತು ನಿತಿನ್ ಈ ಮೂವರೇ ಇರೋದ್ರಿಂದ ಇದೆಲ್ಲ ಕೆಲಸ ಇಷ್ಟು ದಿನ ಆಯಿತು. ನಾವು ಕೂಲಿ ಆಳು ಎಲ್ಲ ಇಟ್ಕೊಂಡಿದ್ದರೆ ಸುಮಾರಾಗಿ 2 ದಿನಕ್ಕೆ 3 ದಿನಕ್ಕೆ ಮುಗ್ದೋಗೋದು ಕೆಲಸ. ನಾವೇ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೇ ಮಾಡ್ತಾಯಿದ್ದೀವಿ. ಈಗ ಕುರಿ ಮರಿ ಬಂದ್ವು, ಮೇಯ್ಸ್ಕೊಂಡು ಬಂದ ನಿತಿನು. ಸೊ ಬಂದಿದ ತಕ್ಷಣ ಈಗ ನೋಡಿರಿ ಕಾಳೆಲ್ಲ ಹಾಕ್ತಾಯಿದ್ದೀನಿ. ಅವೆಲ್ಲ ಜೋಳ ತಿಂದುಬಿಟ್ಟು ಮತ್ತೆ ನೀರು ಕುಡಿತವೆ ಆ ಥರ. ಸೊ ಏನೇ ಆಗಲಿ ಈ ಥರ ಕೆಲಸಗಳು ಮಾಡಬೇಕಂದ್ರೆ ತುಂಬಾ ಕಷ್ಟ ಪಡಬೇಕು. ಸೊ ಅಷ್ಟು ಸುಲಭ ಅಲ್ಲ. ನಾವು ಹಳ್ಳೀಲಿ ಜೀವನ ಮಾಡ್ತೀವಂದರೆ ಅದರಿಂದ ಕಷ್ಟನೂ ತುಂಬ ಇರುತ್ತೆ. ಸೊ ಒಂದೊಂದಾಗಿ ಈ ಥರ ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಹೋದರೆ ಅದೇ ಅರ್ಥ ಆಗುತ್ತೆ ಅಂತಂದು ಹೇಳ್ಬಿಟ್ಟು ನಾವು ಒಂದು ಹೊಸ ಕೆಲಸಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಈಗ ಕುರಿಗಳೆಲ್ಲ ತಂದಿದ್ದೀವಿ, ಒಂದು 10 ಕುರಿ ಮರಿ ಇದ್ದಾವೆ. ಆ ಕಡೆ ನಾವು ಅಮ್ಮರ ಮನೆಯಲ್ಲಿ ಮೇಕೆಗಳು ಎಲ್ಲ ಇದ್ದಾವೆ. ಸೊ ಹಂಗಾಗಿ ಕುರಿ ಮರಿ ಮಾತ್ರ ಇಲ್ಲಿ ಕೂಡೋದು, ಅದಕ್ಕೆ ಇಷ್ಟೊಂದು ಕೆಲಸ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ. ಒಂದು 3 ಮರಿ ಚಿಕ್ಕವಿದ್ದಾವಷ್ಟೇ, ಇನ್ನೆಲ್ಲ ದೊಡ್ಡ ಮರಿಗಳೇ ತಂದಿದ್ದು. 7-7 ಸಾವಿರ ಕೊಟ್ಟು ಸಂತೆಲಿ, ಪಾವಗಡ ಸಂತೆಲಿ ನಾವು ಹಾಕ್ಕೊಂಡು ಬಂದಿದ್ದು ಕುರಿ ಮರಿಗಳನ್ನ. ಇನ್ನೊಂದು 4 ಮರಿ ಇಲ್ಲಿ ರಪ್ಪದಲ್ಲಿ ತಂದಿದ್ದು, ಬೇರೆ ಬೇರೆ ಊರಲ್ಲಿ ಗೋವರ್ಧನಗಿರಿ ಈ ಕಡೆ ಹೋಗಿ ತಂದಿದ್ದು. ನೋಡಿ ಎಷ್ಟು ಚೆನ್ನಾಗಿ ಆ ಕಡೆ ಹೋಗಿದ್ದಾವೆ, ಬೈಲೈತೆ ಅಂತಂದು ಹೇಳ್ಬಿಟ್ಟು ತಿನ್ನೋಕ್ಕೆ. ಬಿಸಿಲು ಭಾಳ ಇದೆ. ಇನ್ಮೇಲೆ ಮನೆ ಹತ್ರನೇ ಒಂದು ಲೋಡಷ್ಟು ಇದು ಕಡಲೆಬಳ್ಳಿ ತಗೊಂಡು ಮನೆ ಹತ್ರನೇ ಮೇಯಿಸ್ಬೇಕು. ಇನ್ಮೇಲೆ ಸ್ವಲ್ಪ ಅಗಸೆ ಗಿಡಗಳೆಲ್ಲ ತಗೊಂಡಿದ್ದೀವಿ ದುಡ್ಡಿಗೆ, ಅದರಿಂದ ಅಗಸೆ ಸೊಪ್ಪೆಲ್ಲ ತಗೊಂಡು ಬಂದು ಕಟ್ಟಿ ಈ ಥರ ನೋಡ್ಕೋಬೇಕು ಅಂತ. ಈಗ ಬಿಸಿಲಾಗಲೇ ಇನ್ನೇನು ಸ್ಟಾರ್ಟ್ ಆಗಿದೆ, ಹೊರಗಡೆ ಹೋಗೋಕ್ಕಾಗಲ್ಲ ಅಷ್ಟೊಂದು ಬಿಸಿಲು. ಮತ್ತು ಕುರಿ ಮರಿಗಳು ಹೆಂಗೆ ಮೇಯ್ಕೊಂಡು ಬರ್ತವೆ. ಹುಲ್ಲು ಏನು ಅಷ್ಟೊಂದು ಮಳೆ ಬಂದಿಲ್ವಲ್ಲ, ಹುಲ್ಲು ಏನು ಕಡಿಮೆನೇ, ಯಾವುದೇ ಪ್ರಾಣಿಗಳಿಗಾಗಿರ್ಬೋದು ತಿನ್ನೋಕ್ಕೆ ಏನು ಇಲ್ಲ ಈಗ ಸದ್ಯಕ್ಕೆ. ಮನೆಗಳ ಹತ್ರನೇ ಈ ಥರ ಹುಲ್ಲೆಲ್ಲ ಕೊಂಡ್ಕೊಂಡು ನೋಡ್ಕೋಬೇಕು. ಈಗ ಫೈನಲಿ ನನ್ನ ಕೆಲಸ ಎಲ್ಲ ಮುಗೀತಾ ಬಂತು ನೋಡಿ. ಈಗ ಪ್ರತಿಯೊಂದು ಆ ಕಡೆ ಎಲ್ಲ ಗರಿಗಳು, ತೆಂಗಿನ ಗರಿಗಳು, ಈ ಕಡೆ ಕಟ್ಟಿಗೆ ಎಲ್ಲ ಹಾಕಿದ್ವಲ್ಲ, ಸೊ ಅದೆಲ್ಲ ತೆಗೆದುಬಿಟ್ಟು ಒಂದು ಕಡೆ ಹಾಕ್ತಾಯಿದ್ದೀನಿ ಎಲ್ಲನೂ. ಹಾಕಿ ಇನ್ನೇನು ಕಸ ಇದೆಲ್ಲ ಹುಡುಕ್ಬಿಟ್ಟು ಎತ್ತಾಕ್ಬಿಡ್ಬೇಕು. ಇದೊಂದು ಕೆಲಸ ಮಾಡಿದ್ರೆ ಇನ್ನೂ ಭಾಳ ಕೆಲಸ ಇದೆ. ಅದೆಲ್ಲ ಮುಗಿಸ್ತಾ ಸಂಜೆಗೆ ಅಡುಗೆನೂ ಮಾಡಬೇಕು. ಇಷ್ಟು ಕೆಲಸ ಮಾಡ್ಕೊಂಡು ಸೊ ನಾನು ಆದ್ರೂ 2 ಗಂಟೆಯಿಂದ ಸ್ಟಾರ್ಟ್ ಮಾಡಿದೆ ಕೆಲಸ. 2 ಗಂಟೆವರೆಗೂ ನಾನು ಬಟ್ಟೆ ಎಲ್ಲ ತೊಳೆದು ಒಣಗಾಕಿ ಅವನ್ನೆಲ್ಲ ಮಡಚಿಟ್ಟು ಮತ್ತು ಅಡುಗೆ ಕೆಲಸ ಎಲ್ಲ ಬೆಳಿಗ್ಗೆ ಮುಗಿಸಿ ಮನೆಯಲ್ಲಿ ತುಂಬ ಕೆಲಸ ಇರುತ್ತೆ. ಸೊ ಅದೆಲ್ಲ ಮುಗಿಸ್ಬಿಟ್ಟು ನಾವು 10 ನಿಮಿಷದ ವೀಡಿಯೋದಲ್ಲಿ ಪ್ರತಿಯೊಂದನ್ನು ತೋರ್ಸೋಕ್ಕಾಗಲ್ಲ, ಮೇಯ್ನ್ ಮೇಯ್ನಾಗಿ ತೋರಿಸ್ತೀವಲ್ಲ, ಹಂಗಾಗಿ ಎಲ್ಲ ಕೆಲಸನೂ ತೋರ್ಸೋಕ್ಕಾಗಲ್ಲ. ನಾನು ಮೇಯ್ನ್ ಮೇಯ್ನಾಗಿ ಈಗ ತೋರಿಸ್ತಾ ಇದ್ದೀನಿ ಅಷ್ಟೇ.
ಸೊ ಅಲ್ಲೊಂದು ಕ್ಲಿಪ್ ಅಲ್ಲೊಂದು ಕ್ಲಿಪ್ ಆ ಥರ ಆ್ಯಡ್ ಮಾಡ್ತಾಯಿದ್ದೀನಿ. ಪ್ರೋಸೆಸ್ಸಾಗಿ ತೋರಿಸಿದ್ರೆ ಲೆಂತಿ ಆಗಿಬಿಡುತ್ತೆ ವೀಡಿಯೋ, ಮತ್ತು ನಾವು ಮಾಡೋ ಕೆಲಸ ಎಲ್ಲನೂ ಲೆಂತಿಯಾಗಿ ತೋರ್ಸೋಕ್ಕಾಗಲ್ವಲ್ಲ, ಅವರ್ ಅವರ್ ಆದರೆ ಯಾರು ನೋಡ್ತಾರೆ ಹೇಳಿ, ಅವ್ರಿಗೂ ಬೋರ್ ಹೊಡೆಯುತ್ತೆ. ಸೊ ಹಂಗಾಗಿ ಈ ಥರ ಒಂದೊಂದು ಕೆಲಸದ್ದು ಒಂದೊಂದು ಮೇನ್ ಮೇನ್ ಕ್ಲಿಪ್ ಥರ ಆ ಥರ ತೋರಿಸ್ತಾ ಹೋಗ್ತಾ ಇರ್ತೀನಿ. ಸೊ ಈಗೆಲ್ಲ ಹುಡುಕ್ಬಿಟ್ಟು ಕ್ಲೀನಾಗಿ ಆ ಕಡೆ ಸುಡೋಣ ಅಂತ ಹೇಳ್ಬಿಟ್ಟು ತೆಂಗಿನ ಗರಿ ಅದೆಲ್ಲನೂ ಆ ಕಡೆ ಹಾಕ್ಬಿಟ್ಟೆ ಸೈಡ್ಗೆ ಹಾಕಿ. ಈಗ ನೋಡಿರಿ ಸೌದೆ ಒಲೆಯಲ್ಲಿ ಅಡುಗೆ ಮಾಡ್ಬೇಕು ಇನ್ಮೇಲೆ ಅಂತಂದು ಹೇಳ್ಬಿಟ್ಟು ಮುಂಚೆ ನಾನೊಂದು ಇಟ್ಟಿಗೆ ಥರ ಇಟ್ಕೊಂಡು ಅಲ್ಲಿ ಅಡುಗೆ ಮಾಡ್ತಾಯಿದ್ದೆ. ಈಗ ಒಲೆ ಥರನೇ ನೀಟಾಗಿ ಹಾಕ್ಬಿಟ್ಟು ಒಂದು ಎಡ್ಲೆ ಅಂದರೆ ಗುಡಾಣ ಇಟ್ಟಿದ್ದೀವಲ್ಲ ಸೊರೆ, ಅದರಿಂದ ನೀರು ಈ ಕಡೆ ನಾವು ಅಡುಗೆ ಮಾಡ್ತಾಯಿದ್ರೆ ಆ ಕಡೆ ನೀರು ಕಾಯ್ತಾ ಇರುತ್ತೆ. ಮತ್ತು ಮಕ್ಕಳು ಸ್ಕೂಲ್ಗೆ ಹೋಗ್ತಾರಲ್ಲ, ಅವ್ರಿಗೆ ಸ್ನಾನ ಮಾಡ್ಕೊಂಡು ಹೋಗೋಕ್ಕೂ ಬೆಳಗ್ಗೆ ಟೈಮ್ ಈಸಿ ಆಗುತ್ತೆ, ಮತ್ತು ನಾವು ಎದ್ಮೇಲೆ ಮುಖ ತೊಳೆಯೋಕ್ಕೂ ಎಲ್ಲ ಬಿಸಿನೀರು ಸಿಗುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಐಡಿಯಾ ಮಾಡಿ ಎಲ್ಲ ಮಣ್ಣೆಲ್ಲ ಹಾಕಿ ರಾತ್ರಿ ಒಂದು 11 ಗಂಟೆವರೆಗೂ ನಾನು ನಮ್ಮ ಮನೆಯವರೆಲ್ಲ ಸೌದೆ ಒಲೆ ಎಲ್ಲ ಹಾಕ್ಬಿಟ್ಟು ಈ ಸೋರೆ ಇಟ್ಟು ಎಲ್ಲ ಕೆಲಸ ಮಾಡಿ ಇದು ಮಣ್ಣು ಹಾಕಿ ನೀರು ಹಾಕಿದ್ದೆ. ಅದನ್ನು ಈಗ ಒಂದು ಸ್ವಲ್ಪ ಗಟ್ಟಿ ಮಾಡ್ತಾಯಿದ್ದೀನಿ, ಇಲ್ಲಾಂದರೆ ಎದ್ದೋಗ್ಬಿಡುತ್ತೆ ಮಣ್ಣು ಲೂಸ್ ಆಗಿಬಿಟ್ರೆ. ಅದಕ್ಕೋಸ್ಕರ ಆ ಥರ ಕಲ್ಲಲ್ಲಿ ಚೆನ್ನಾಗಿ ಚಚ್ತಾ ಇದ್ದೀನಿ ಇಟ್ಟಿಗೆಯಲ್ಲಿ. ಅದೆಲ್ಲ ಒಡೆದ್ರೆ ಆ ಥರ ಸ್ವಲ್ಪ ಗಟ್ಟಿ ಬರುತ್ತಲ್ಲ, ಹಾಗಾಗಿ ಆ ಐಡಿಯಾ ಪ್ರಕಾರ ಮೊಟ್ಟೆ ತೆಂಗಿನ ಮೊಟ್ಟೆಯಲ್ಲಿ ಹೊಡಿತಾರೆ. ಸೊ ತೆಂಗಿನ ಮೊಟ್ಟೆ ಇರಲಿಲ್ಲ ಸದ್ಯಕ್ಕೆ. ಸೊ ಅದೆಲ್ಲ ಹೊಡೆದು ಗಟ್ಟಿ ಮಾಡಾಯಿತು. ಈಗ ನೋಡ್ರಿ ರಾತ್ರಿ ಆಯಿತು. ನಮ್ಮ ಮನೆಯವ್ರು ಈ ಕಡೆ ಸಾಟ್ ಕಟ್ಟೋದಕ್ಕೆ ಅಂತ ಹೇಳ್ಬಿಟ್ಟು ಅದೊಂದು ಸ್ವಲ್ಪ ತೆಂಗಿನ ಗರಿ ಅದೆಲ್ಲ ಇಟ್ಟು ಇಷ್ಟೊತ್ತೆಲ್ಲ ಸಿಕ್ಸ್ಬಿಟ್ಟು ಅದು ರೆಡಿ ಆಯಿತು ಸಾಟಿಂದು. ಈ ಕಡೆ ಇದು ತಂತಿ ತಂದಿದ್ವಲ್ಲ ನಾವು, ಜಾಲರ ತಂದಿದ್ದೀವಿ ಕುರಿ ಮರಿಗೆ ಅಂತ ಹೇಳ್ಬಿಟ್ಟು. ಆ ಕೆಲಸ ಈಗ ಡೇ ಫುಲ್ಲು ಕೆಲ್ಸಕ್ಕೆ ಹೋಗ್ತಾರೆ ನಮ್ಮ ಮನೆಯವ್ರು. ಕೆಲ್ಸಕ್ಕೆ ಹೋಗಿ ಬಂದು ನೈಟ್ 11 ಗಂಟೆವರೆಗೂ ಈ ಥರ ಕೆಲಸ ಮಾಡ್ತೀವಿ. ನಾನು, ನಮ್ಮ ಮನೆಯವರು, ನನ್ನ ಮಗ ಮೂವರು ಸೇರ್ಕೊಂಡು ಈ ಥರ ಕೆಲಸಗಳೆಲ್ಲ ಮುಗಿಸ್ತೀವಿ ಮನೆ ಹತ್ರ ಇರೋದು. ಸೊ ಈಗ ಜಾಲರಕ್ಕೆ ಅಂತ ಹೇಳ್ಬಿಟ್ಟು ಗೂಟ ಎಲ್ಲ ನೀಟಾಗಿ ಎಲ್ಲ ಊರ್ತಾ ಇದ್ದಾರೆ, ಗುಣಿ ತೆಗೆದ್ಬಿಟ್ಟು ನಾಟ್ತಾವ್ರೆ. ಈಗ ನೋಡಿ ಆ ತೆಂಗಿನ ಗರಿ ಇತ್ತಲ್ಲ, ಅದನ್ನು ಸೈಡ್ಗೆ ಅಂತಂದು ಹೇಳ್ಬಿಟ್ಟು ಇಡಕ್ಕೆ ಹೋಗ್ತಾರೆ, ಮತ್ತು ಅದು ಬರ್ತಾ ಇರಲಿಲ್ಲ. ಸೊ ಅದಕ್ಕೆ ಅದನ್ನ ಕಟ್ ಮಾಡಿಬಿಟ್ಟು ಈಗ ಎತ್ತಿಡ್ತಾ ಇದ್ದಾರೆ. ನೋಡಿರಿ ಗುಣಿ ಎಲ್ಲ ತೆಗಿತಾವ್ರೆ. ಇನ್ನೇನು ಇವತ್ತೆಲ್ಲ ರೆಡಿ ಆಗಿಬಿಡುತ್ತೆ. ನಾನು ಫೈನಲ್ ಲುಕ್ಕು ತೋರಿಸ್ತೀನಿ ಮುಂದಿನ ವಿಡಿಯೋದಲ್ಲಿ, ಯಾವ ಥರ ಇದೆ ನಮ್ಮ ಕುರಿಗಳ ಶೆಡ್ಡು, ನಾವು ಯಾವ ಥರ ಪ್ರಿಪೇರ್ ಮಾಡಿದ್ವಿ ನಾನು, ನಮ್ಮ ಮನೆಯವರು, ನನ್ನ ಮಗ ಅಂತ ಹೇಳ್ಬಿಟ್ಟು. ಮೂರು ಜನದ ಕಷ್ಟ ಇದೆ ಇದರಿಂದ. ಸೊ ಫೈನಲಿ ತೋರಿಸ್ತೀನಿ ಲುಕ್ ಯಾವ ಥರ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು. ಇವತ್ತಿನ ವಿಡಿಯೋ ಯಾವ ಥರ ಅನ್ನಿಸ್ತು ಅಂತ ನನಗೆ ತಪ್ಪದೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಸ್ವಲ್ಪನಾದರೂ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ, ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರೂ ನೋಡಿಬಿಟ್ಟು ನಮ್ಮ ಲೈಫ್ ಸ್ಟೈಲ್ ಇಷ್ಟಪಟ್ಟರೆ ಅವರು ನಮಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಓಕೆ, ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್ ಎಲ್ರಿಗೂ.